ಸ್ನೇಹಿತರೆ ನಮಸ್ಕಾರ. ಈಗ ನಾವು ಬಂದ್ಬಿಟ್ಟು ಮೆಕ್ಕೆಜೋಳದಲ್ಲಿ ಕಳೆನಾಶಕ ಯಾವ ರೀತಿ ಹೊಡಿಬೇಕು, ಎಷ್ಟು ಹಾಕ್ಕೊಂಡು ಹೊಡಿಬೇಕು, ಎಷ್ಟು ಡ್ರಮ್ಗೆ ಏನೇನೆಲ್ಲ ಹಾಕ್ಕೊಂಡು ಹೊಡಿಬೇಕು, ಎಷ್ಟೆಷ್ಟು ಏನು ಅಂಬುದನ್ನ ಸಂಪೂರ್ಣ ಮಾಹಿತಿ ಹೇಳ್ತೀನಿ, ಬನ್ನಿ. ಈಗ ನೋಡಿ, ನಾನು ಬಂದ್ಬಿಟ್ಟು ಇದರಲ್ಲಿ 9 ಚಂಬು ನೀರು ಹಾಕ್ಕೊಂಡಿದ್ದೀನಿ. 9 ಚಂಬು ನೀರಿಗೆ ಫಸ್ಟು ಎಲ್ಲ ಕಳೆನಾಶಕ ಏನು ಮೆಕ್ಕೆಜೋಳ, ನಾನು ಪರ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ, ಇದು ಮೆಕ್ಕೆಜೋಳದಲ್ಲಿ ಹೊಡೆಯುವಂಥದಕ್ಕೆ ಮಾತ್ರ ಅಷ್ಟೇ ನಾನು ಮಾಹಿತಿ ಕೊಡ್ತಿರೋದು. ಹಾಗಾಗಿ ಬಂದು ಇದು ಎಟ್ರಿ ಅಂತಂದು ಪೌಡ್ರ್ ಬರುತ್ತೆ, 500 ಗ್ರಾಮು. ಇದನ್ನ ನೀವು 9 ಚೆಂಬಿನ ನೀರಿನಲ್ಲಿ ಫಸ್ಟು ಕಲಿಸ್ಕೊಬೇಕು. ಇದನ್ನ ಫುಲ್ಲು ಒಂದು ಚೂರುನು ಎಲ್ಲಿನೂ ಸಮೇತ ತಳದಲ್ಲಿ ಕುತ್ಕೊಂಡು ಆಗದೆ ನೀಟಾಗಿ ಫಸ್ಟ್ ಇದನ್ನ ಹಾಕಿ ಕಲಿಸ್ಬೇಕು. ಇದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಈ ಡಬ್ಬಿಯಲ್ಲಿರೋದು ಒಂದು ಸಣ್ಣದು ಇದು ಬರುತ್ತೆ, ಲೆರೆಡೋ ಅಂತಂದು. ಇದು ಮೆಕ್ಕೆಜೋಳದಲ್ಲಿ ಪ್ರಮುಖವಾಗಿ ಕಳೆನಾಶಕ ಹೋಗುವಂಥದಕ್ಕೆ ಇದನ್ನ ಲೆರಿಡೋ ಅಂತಂದು. ಇದು ಎಷ್ಟು ಗ್ರಾಮ್ ಇರುತ್ತೆ ಅಂತಂದ್ರೆ ಎಷ್ಟು ml ಇರುತ್ತೆ ಅಂತಂದ್ರೆ 30 ml ಇರುತ್ತೆ. ಇದನ್ನ 9 ಚೆಂಬಿನ ನೀರಿನಲ್ಲಿ ಇರುತ್ತಲ್ಲ, ಅದಕ್ಕೆ 30 ml ಒಂದೇ ಸಲ ಹಾಕಿ ಕಲಿಸಬಹುದು ಸ್ನೇಹಿತರೆ. ಇದಾದ್ಮೇಲೆ ನೆಕ್ಸ್ಟ್ ಇದು ಯಾವುದು ಅಂತಂದ್ರೆ ಔಟರ್ ರೈಟ್ ಅಂತಂದು, ಔಟ್ ರೈಟ್ ಅಂತಂದು. ಇದನ್ನ ಏನು 9 ಚೆಂಬು ನೀರನ್ನ ಹಾಕಿರ್ತೀನಿ ಅದಕ್ಕೆ ಇದು 300 ml ನೋಡ್ತಿರ್ಬೋದು ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ, 300 ml ನ ಕಲಿಸ್ಕೊಬೇಕು. ಇವು ನೋಡ್ರಿ ಸ್ನೇಹಿತರೆ, ಇನ್ನೊಂದು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಬರೇ ಕೈಯಲ್ಲಿ ಆಗಲಿ ಮತ್ತೊಂದಾಗಲಿ ಕಲ್ಸಕ್ ಹೋಗ್ಬೇಡ್ರಿ, ಇದು ಬಹಳ ಮೋಸ್ಟ್ ಡೇಂಜರಸ್ಸು. ಅದಕ್ಕೋಸ್ಕರ ಅದಕ್ಕಂತಾನೆ ನೋಡ್ರಿ, ಇದರಲ್ಲಿ ಒಂದು ಕೈ ಕ್ಲಾತ್ ಕೊಟ್ಟಿರ್ತಾರೆ, ಆ ಕ್ಲಾತ್ನ ಯೂಸ್ ಮಾಡಿ ನೀವು ನಿಮ್ಮ ಆರೋಗ್ಯನ ಫಸ್ಟ್ ಕಾಪಾಡಿ ಅಂತ ಹೇಳ್ತೀನಿ. ಇದಾದ್ಮೇಲೆ ನಾನು ಇದರಲ್ಲೇನೆ ಹಸಿರು ಹುಳಿಂದು ಒಂದು ಜೀರಿಗೆ ಟೈಪ್ ಬರುತ್ತಲ್ಲ ಸ್ನೇಹಿತರೆ, ಅದನ್ನ ನಾನು ಏನು 9 ಚೆಂಬು ನೀರಿನಲ್ಲಿ ಇದೆಯಲ್ಲ ಅದರಲ್ಲಿ ಕಲಸ್ಲಿಲ್ಲ ಸ್ನೇಹಿತರೆ. ಇದಕ್ಕೆ ಒಂದು ಚೆಂಬಿ ನೀರಿನಲ್ಲಿ ಹೆಚ್ಚು ಕಮ್ಮಿ ಒಂದು ಅರ್ಧದಿಂದ ಮುಕ್ಕಾಲು ಭಾಗ ನೀರು ಹಾಕೊಂಡು ಇದನ್ನ ಸಪ್ರೇಟ್ ಮುಂಚೆಲೆ ಕಲಸಿರ್ಬೇಕು. ಇದನ್ನ ಮುಂಚೆಲೆ ಕಲಿಸ್ಕೊಂಡು ಆಮೇಲೆ ಅದ್ರಾಗ ಹಾಕೊಂಡಾಗ ಕರೆಕ್ಟಾಗಿ 10 ಡ್ರಮ್ಮಿಗೆ ಆಗುತ್ತೆ. ಇದು 10 ಡ್ರಮ್ಮಿಗೆ ಯಾವ್ದ್ಯಾವುದು ಕಳೆನಾಶಕ ಮತ್ತೆ ಒಂದು ಏನು ಅದ್ರ ಒಳಗೆ ಸಣ್ಣ ಸಣ್ಣ ಕಂಡಕಾರಕ ಹುಳ ಮತ್ತೆ ಆಮೇಲೆ ಸಣ್ಣ ಸಣ್ಣ ಮಿಡತೆ ಹುಳ ಅವೆಲ್ಲ ಬರ್ತಾವಲ್ಲ, ಅದಕ್ಕಿದು ಎಂಪರರ್ ಅಂತಂದು ನೋಡ್ರಿ, ಎಂಪರರ್ ಅಂತಂದು ಇದು ಬಂದ್ಬಿಟ್ರು ಒಂದು ನೋಡ್ರಿ ಭಾರಿ ಪಾಯ್ಸನ್ ಇದು. ಇದು ಒಂದು ಜೀರಿಗೆ ಟೈಪ್ ಬರುತ್ತಲ್ಲ ಅದು. ಹಾಗಾಗಿ ಇದನ್ನ ಒಂದು ಚಂಬಿ ನೀರಿನಲ್ಲಿ ಹಾಕೊಂಡು ಕಲಿಸ್ಕೊಂಡು ಆ ನಂತರ ಇದರಲ್ಲಿ ಹಾಕ್ಬೇಕು. ಇದಾದ ನಂತರ ಇಷ್ಟೆಲ್ಲ ಐಟಮ್ ಆದಮೇಲೆ ಇದರಲ್ಲಿ ನೀವು ಒಂದು 8ರಿಂದ 9 ಬೊಕ್ಸೆ ಕೈಯಲ್ಲಿ ಈಗ ಇಷ್ಟು ಬರುತ್ತಲ್ಲ, ಇಷ್ಟು ಬೊಕ್ಸೆಯಷ್ಟು ಉಪ್ಪು ಹಾಕ್ಯಂಡ್ರೆ ಇನ್ನ ಅನುಕೂಲ. ಯಾಕಂದ್ರೆ ಪ್ರತಿಯೊಂದು ಮೆಕ್ಕೆಜೋಳದಲ್ಲಿ ಬೀಳುವಂಥ ಪ್ರತಿಯೊಂದು ಕಳೆನೂ ಸಮೇತ ಹೋಗುತ್ತೆ. ಉದಾಹರಣೆ ನನಗೆ ಗೊತ್ತಿರೋಂಥ ಕಳೆಗಳು ಹೇಳ್ತೀನಿ. ಒಂದು ಹುಲ್ಲು, ಇನ್ನೊಂದು ಅಂಟ್ರಸೆ, ಆಮೇಲಿಂದ ಇನ್ನೊಂದು ಕೆಲವೊಂದು ಗೇಕು, ಕರ್ಕೆ, ಆಮೇಲೆ ಕೆಲವೊಂದು ಹುಲ್ಲುಗಳೆಲ್ಲ ಹೋಗ್ತವೆ. ಆದರೆ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಎರ್ಸೆಜ್ಜೆ ಅಂತ ಬರುತ್ತೆ ಸ್ನೇಹಿತರೆ, ಅದು ಮಾತ್ರ ಹೋಗೋದಿಲ್ಲ. ಯಾರೇ ಹೊಲ್ದಾಗಿರ್ಲಿ ಎರ್ಸೆಜ್ಜೆ ಮಾತ್ರ ಇವು ಏನು ಹಾಕಿದ್ವಲ್ಲ ಇದಕ್ಕೆ ಮಾತ್ರ ಹೋಗೋದಿಲ್ಲ. ಅದೊಂದು ಪರ್ಟಿಕ್ಯುಲರ್ ಆಗಿ ಬಿಟ್ಟರೆ ಮುಕ್ಕಿದ್ದೆಲ್ಲ ಹುಲ್ಲಿನ ಅಂಶಗಳು ಏನು ಹುಲ್ಲಿನ ಇದಿರುತ್ತೋ ಅವೆಲ್ಲ ಹೋಗ್ತವೆ. ಇಷ್ಟು ಮಾಹಿತಿನ ಕೊಟ್ಟಿರ್ತೀನಿ. ದಯವಿಟ್ಟು ಇನ್ನೂ ಏನಾನ ವಿಚಾರ ಇದ್ದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಮಾಹಿತಿನ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ. ಇದು 10 ಡ್ರಮ್ಗೆ ನಾನೀಗ ಕಲ್ಸ್ಕೊಂಡ್ರ ಅಂಥದ್ದು 10 ಡ್ರಮ್ಗೆ ಇದು. ಈಗ ಬಂದ್ಬಿಟ್ಟು ಎಲ್ಲ ಕಲ್ಸ್ಕೊಂಡಿದ್ದಾಯ್ತು, ಎಲ್ಲ ಆಯ್ತು. ಈಗ ನಾನು ಪರ್ಟಿಕ್ಯುಲರ್ ಆಗಿ ಇದು ಕಲ್ಸ್ಕೊಂಡಿರೋ ಅಂಥದ್ದು ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದೀನಿ. ಇದು ಚಾರ್ಜರ್ ಪಂಪಿಗೆ ಮಾತ್ರ ಅಷ್ಟೇ, ಅಂದರೆ ಏನು ಬ್ಯಾಟ್ರಿ ಚಾರ್ಜರ್ ಪಂಪ್ ಬರ್ತಾವಲ್ಲ ಅದಕ್ಕಷ್ಟೇ. ಅದಕ್ಕೆ ಏನು 18ರಿಂದ 20 ಲೀಟ್ರ್ ಬರುತ್ತೋ ಆ ಚಾರ್ಜರ್ ಪಂಪಿಗೆ ನಾನು ಅದಕ್ಕೆ ಅನುಕೂಲ ಆಗಂತೆ ನಾನು ಕಲ್ಸ್ಕೊಂಡ್ರೆ ಇದು ಪೆಟ್ರೋಲ್ ಪಂಪಿಗೆ. ಮತ್ತು ಹಾಗೆ ಇನ್ನು ಕೆಲವೊಬ್ರು ಈಗ ಸಾಹಸಮಯ ವೀರರು ನೋಡಿದ್ವಿ, ಟ್ರ್ಯಾಕ್ಟ್ರಿಗೆಲ್ಲ ಹೊಡಿತಾರೆ ಕಳೆನಾಶಕನ. ಹಂಗಾಗಿ ಅದಕ್ಕೂ ನನಗೂ ಗೊತ್ತಿಲ್ಲ, ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಿರೋದು ಚಾರ್ಜರ್ ಪಂಪಿಗೆ ಮಾತ್ರ. ಇಷ್ಟು ಮಾಹಿತಿ ಗೊತ್ತಿರೋದನ್ನ ನಿಮ್ಮ ಕೊಟ್ಟೆ ಹಂಚ್ಕೊಂಡಿದ್ದೀನಿ ಅಂತ ಹೇಳಿ. ಇದನ್ನ ಎಷ್ಟು ಅಮೌಂಟ್ ಆಯಿತು ಏನು ಕಳೆನಾಶಕದ್ದು ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಲವೊಂದು ವಿಚಾರಗಳು ತಿಳಿದಿರೋ ಅಂಥವ್ರನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಮೂಲಕ ವಂದಿಸ್ತೀನಿ.